ಸಿಎಂ ಸಿದ್ದರಾಮಯ್ಯನವರು ಇವತ್ತು ಮಂಗಳೂರಿಗೆ ಹೋಗಿದ್ರು. ಏರ್ಪೋರ್ಟಿನಲ್ಲಿ ಅವರು ಮಾಧ್ಯಮಗಳ ಜೊತೆ ಮಾತನಾಡೋಕೆ ನಿಂತರು. ಅಷ್ಟರಲ್ಲಿ ಹರೀಶ್ ಪೂಂಜಾ ಪ್ರಕರಣಕ್ಕೆ ಸಂಬಂಧಿಸಿ ಪ್ರಶ್ನೆಗಳು ತೂರಿ ಬಂತು. ಆವಾಗ ಸಿಎಂ ಮಾಡಿದ ಮಾತು ಕೇಳಿ ಎಲ್ರಿಗೂ ಒಮ್ಮೆ ಗೊಂದಲ ಉಂಟಾಗಿತ್ತು, ಕನ್ಫ್ಯೂಸ್ ಆಗಿತ್ತು. ಅಲ್ಲಿದ್ದವರೆಲ್ಲ ಹರೀಶ್ ಪೂಂಜಾ ಜೈಲು ಸೇರಿದ್ದಾರಾ ಅಂತ ಯೋಚನೆ ಮಾಡಿದ್ರು. ಅಲ್ಲಿ ಸಿಎಂ ಏನ್ ಹೇಳಿದ್ದಾರಂತ ಒಮ್ಮೆ ನೋಡಿ.
ಕಾನೂನು ಪ್ರಕಾರ ಎಲ್ರಿಗೂ ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಹೌದು. FIR is registered under section 353. Whether it is bailable offence or non bailable offence ಹೇಳಿ ನೀವೇ.
ನಾನು ಹೇಳಿದ್ದಲ್ಲ.
ಕೇಳ್ರಿ, ಬೇಲಬಲ್ ಅಫೆನ್ಸು ಅಲ್ಲ ಅದು, it's non bailable offence. 7 years imprisonment ಇದೆ. ಏನ್ ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ.
ಬಿಟ್ಬಿಡೋದ? MLA ಅಂತ ಬಿಟ್ಬಿಡೋದ?
ಹರೀಶ್ ಪೂಂಜಾ ಮಾಡಿರೋದು ಜಾಮೀನು ರಹಿತ ಅಪರಾಧ. ಅವರು ತಪ್ಪು ಮಾಡಿರುವಾಗ ಸರ್ಕಾರ ಏನ್ ಮಾಡಬೇಕು, MLA ಅಂತ ಬಿಟ್ಟು ಬಿಡ್ಬೇಕಾ ಅಂತ ಸಿಎಂ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ದಾರೆ. ಕಾನೂನು ಎಲ್ರಿಗೂ ಒಂದೇ ಅಂತಾನೂ ಸಿಎಂ ಪಾಠ ಮಾಡಿದ್ದಾರೆ. ಬಹುಶಃ ಸಿಎಂ ಸಿದ್ದರಾಮಯ್ಯನವರಿಗೆ ಪೂಂಜಾ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಅಂತ ಕಾಣುತ್ತೆ. ಪೂಂಜಾ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಅಟ್ಟಿರ್ಬೇಕು ಅಂತ ಸಿಎಂಗೆ ಯಾರಾದ್ರೂ ತಪ್ಪು ಮಾಹಿತಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಇಲ್ಲಾಂದ್ರೆ ತಪ್ಪು ಮಾಡಿರುವ ಹರೀಶ್ ಪೂಂಜಾ ಅವರಿಗೆ ಸ್ಟೇಷನ್ ಬೇಲ್ ಕೊಟ್ಟು ಅವರನ್ನ ಫ್ರೀ ಬಿಟ್ಟು ಈಗ ಕಾನೂನು ಎಲ್ರಿಗೂ ಒಂದೇ ಅಂತ ಪಾಠ ಮಾಡಿ MLA ಗಲಾಟೆ ಮಾಡಿದ್ರೆ ಅವರನ್ನ ಬಿಟ್ಟು ಬಿಡ್ಬೇಕಾ ಅಂತ ಸಿಎಂ ಅವರೇ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಏನನ್ನೋದು? ಸಿಎಂ ಅವರ ಮಾತಿನ ದಾಟಿ ಹೇಗಿತ್ತು ಅಂದ್ರೆ ಪೂಂಜಾ ಈಗ ಜೈಲಿನಲ್ಲಿ ಕಂಬಿ ಎಣಿಸ್ತಿದ್ದಾರೆ ಅಂತ ನಾವು ಭಾವಿಸ್ಬಿಡ್ಬೇಕು, ಹಾಗಿತ್ತು ಅವರ ಮಾತು.
ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? FIR is registered under section 353. It's non bailable offence. ಏನ್ ಮಾಡ್ಬೇಕು ಹೇಳಿ? ಬಿಟ್ಬಿಡೋದ? MLA ಅಂತ ಬಿಟ್ಬಿಡೋದ?
ಗಂಭೀರ ಸ್ವರೂಪದ ಅಪರಾಧ ಮಾಡಿರುವ ಹರೀಶ್ ಪೂಂಜಾ ಅವರನ್ನ ಶಿಕ್ಷಿಸದೆ ಸ್ಟೇಷನ್ ಬೇಲ್ ಕೊಟ್ಟು ಫ್ರೀ ಬಿಟ್ಟಿರೋದು ಈ Congress ಸರ್ಕಾರ. ಆದ್ರೆ ಸಿಎಂ ಕೇಳ್ತಾರೆ, ತಪ್ಪು ಮಾಡಿರೋ ಪೂಂಜಾ ಅವರನ್ನ ಬಿಟ್ಟು ಬಿಡಬೇಕಾಗಿತ್ತಾ ಅಂತ. ಹಾಗಿದ್ರೆ ಈ ಸರ್ಕಾರ ಪೂಂಜಾ ಅವರನ್ನ ಶಿಕ್ಷಿಸಿದೆ ಅಂತ ಸಿಎಂ ಹೇಳ್ತಿರೋದ? ಶಿಕ್ಷಿಸಿದ್ರೆ ಯಾವ ರೀತಿ ಶಿಕ್ಷಿಸಿದೆ ಅಂತ ಈ ಸರ್ಕಾರ ಹೇಳಬೇಕು. ಏನು ಪೂಂಜಾ ಮುಂದೆ ಶರಣಾಗಿದ್ದೆ ಈ ಸರ್ಕಾರ ಅವರಿಗೆ ಕೊಟ್ಟ ಶಿಕ್ಷೆಯ? ಕೇವಲ ವಿಚಾರಣೆ ನೆಪದಲ್ಲಿ ಠಾಣೆಗೆ ಕರೆಸಿ ಅವರಿಗೆ ಅಲ್ಲೇ ಸ್ಟೇಷನ್ ಬೇಲ್ ಕೊಟ್ಟಿರೋದೇ ದೊಡ್ಡ ಕಾನೂನು ಕ್ರಮವ? ಬಹುಶಃ 4 ಪೊಲೀಸರನ್ನ ನೋಟಿಸ್ ಕೊಡಲು ಪೂಂಜಾ ಮನೆಗೆ ಕಳಿಸಿದ್ದೇ ದೊಡ್ಡ ಕಾನೂನು ಕ್ರಮ ಅಂತ ಈ ಸರ್ಕಾರ ಅಂದ್ಕೊಂಡಿರ್ಬೇಕು. ಸಿಎಂ ಹೀಗೆ ಹೇಳಬೇಕಾದ್ರೆ ಪತ್ರಕರ್ತರು ಪೂಂಜಾ ಅವರಿಗೆ ಸ್ಟೇಷನ್ ಬೇಲ್ ಕೊಟ್ಟಿರೋದನ್ನ ನೆನಪಿಸಿದ್ರು. ಅಷ್ಟರಲ್ಲಿ ಸಿಎಂ ಅವರು ಮಾತು ತಿರುಗಿಸಿದ್ದಾರೆ. 2 ದಿನ ಗಲಾಟೆ, 2 FIR ಅಂತ ಹೇಳಿ ಮತ್ತದೇ ರಾಗ ಎಳೆದಿದ್ದಾರೆ. MLA ಆದ್ರೆ ಗಲಾಟೆ ಮಾಡ್ಬೋದಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ಹೇಳಿ ಸೀದಾ ಮುಖ ತಿರುಗಿಸಿ ಹೋಗಿದ್ದಾರೆ.
ಬಿಟ್ಟಿದ್ದಾರೆ ಈಗ.
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೇಲು ಎರಡು FIR ಇದ್ದಾವೆ. 2 ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ MLA ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದ್ದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳ್ತೀನಿ.
ಪೂಂಜಾ ಪ್ರಕರಣಕ್ಕೆ ಸಂಬಂಧಿಸಿ ಸಿಎಂ ಅವರಿಗೆ ತುಂಬಾ ಸಿಟ್ಟಿದ್ದಂತೆ ಕಾಣ್ತಾ ಇದೆ. ಅದು ಅವರ ಮುಖದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇತ್ತು. ಆದರೂ ಸರ್ಕಾರ ಅವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಯಾಕೆ ಹೀಗಾಯ್ತೋ ಗೊತ್ತಿಲ್ಲ. ಪೂಂಜಾ ಮೇಲೆ ಸಿಎಂಗೆ ಇಷ್ಟು ಸಿಟ್ಟಿದ್ರು ಅಪರಾಧ ಮಾಡಿರುವ ಪೂಂಜಾ ಅವರನ್ನ ರಕ್ಷಣೆ ಮಾಡಿದ ಆ ಶಕ್ತಿ ಯಾವುದು ಅಂತ ಗೊತ್ತಿಲ್ಲ. ಈ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಸರ್ಕಾರದ ಭಾಗವಾಗಿರುವ ಯಾರ ಬಳಿಯೂ ಉತ್ತರ ಇಲ್ಲ. ಎಲ್ಲರೂ ಸೈಕಲ್ ಬ್ಯಾಲೆನ್ಸ್ ಮಾಡೋರೇ ಇರೋದು. ಹೌದು, ಸಿಎಂ ಹೇಳಿದ್ದು ನಿಜ. ತಪ್ಪು ಯಾರೇ ಮಾಡಿದ್ರೂ ಅವರನ್ನ ಬಿಡಬಾರದು. ಆದ್ರೆ ನಮ್ಮ ಪ್ರಶ್ನೆ ಏನಂದ್ರೆ, ಅಪರಾಧ ಮಾಡಿರುವ ಹರೀಶ್ ಪೂಂಜ ಅವರನ್ನ ಈ ಸರ್ಕಾರ ಸುಮ್ಮನೆ ಬಿಟ್ಟು ಬಿಟ್ಟಿರೋದು ಯಾಕೆ? ಈ ಪ್ರಶ್ನೆಗೆ ಸಿಎಂ ಮತ್ತು ಸರ್ಕಾರ ಉತ್ತರ ಕೊಡಬೇಕೇ ಹೊರತು ಬಿಟ್ಟು ಬಿಡೋದಾ ಅಂತ ಮರುಪ್ರಶ್ನೆ ಮಾಡೋದಲ್ಲ. ತಪ್ಪು ಮಾಡಿದವರನ್ನ ಬಿಟ್ಟು ಬಿಡಲೇಬಾರದು ಮುಖ್ಯಮಂತ್ರಿಗಳೇ. ಆದ್ರೆ ಪೂಂಜ ಅವರನ್ನ ಯಾಕೆ ಬಿಟ್ಟು ಬಿಟ್ರಿ ಅಂತ ನೀವೇ ಹೇಳಬೇಕು. ನಿಮಗೂ ಸಂಪೂರ್ಣ ಮಾಹಿತಿ ಕೊಡದೆ ಪೂಂಜ ಅವರನ್ನ ರಕ್ಷಣೆ ಮಾಡಿರೋದು ಯಾರು ಅಂತ ನೀವೇ ಕಂಡು ಹಿಡಿಬೇಕು. ಪೂಂಜ ಅವರನ್ನ ಬಿಟ್ಟು ಬಿಡದೆ ಅವರನ್ನ ಶಿಕ್ಷಿಸಬೇಕು ಎಂದಾದ್ರೆ ಈ ಪ್ರಕರಣವನ್ನ ಮುಖ್ಯಮಂತ್ರಿಗಳು ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು. ಬೆಳ್ತಂಗಡಿಯ ಅಕ್ರಮ ಗಣಿಗಾರಿಕೆ, ಅದರಲ್ಲಿ BJP ನಾಯಕರು ಮತ್ತು ರೌಡಿ ಶೀಟರ್ಗಳು ಭಾಗಿಯಾಗಿರೋದು, ಅವರನ್ನ ಬಂಧಿಸಿದಾಗ ಶಾಸಕರು ಬಂದು ಗೂಂಡಾಗಿರಿ ತೋರಿಸಿದ್ದು, ಎಲ್ಲದರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು. ಹಾಗೆ ಪೂಂಜ ಅವರನ್ನ ರಕ್ಷಣೆ ಮಾಡಿದ ಕಾಣದ ಕೈಗಳನ್ನ ಕೂಡ ಬಯಲಿಗೆ ತರಬೇಕು. ಹಾಗಾದ್ರೆ ಮಾತ್ರ ಸಿಎಂ ಅವರ ಮಾತನ್ನ, ಅವರ ಬದ್ಧತೆಯನ್ನ ಒಪ್ಪಿಕೊಳ್ಬಹುದು. ಅದನ್ನ ಮಾಡದೆ ಬರೀ ಗೊಂದಲದ ಮಾತುಗಳನ್ನಾಡಿದ್ರೆ ಅದನ್ನ ಬೊಗಳೆಯಂತಷ್ಟೇ ಪರಿಗಣಿಸಬೇಕಾಗತ್ತೆ.